ಸೊ ಬಿಜೆಪಿಯಿಂದ ರಾಜವಂಶಸ್ಥ ಹಾಗೇನೆ ಕಾಂಗ್ರೆಸ್ನಿಂದ ಕಾರ್ಯಕರ್ತ, ಹೀಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಯದುವೀರ್ ಮತ್ತು ಲಕ್ಷ್ಮಣ್ ಮಧ್ಯೆ ಸಮರ ನಡೆಯಲಿದೆ. ಜೊತೆಗೆ ಇವತ್ತು ಒಂದಷ್ಟು ಮೀಟಿಂಗ್ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ನಡೀತು. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟ್ ಇದೆ, ನೋಡೋಣ.
ಸಿದ್ದರಾಮಯ್ಯ ಮೇಲೆ ತವರಿನ ಪ್ರತಿಷ್ಠೆ ಉಳಿಸಿಕೊಳ್ಳುವ ಒತ್ತಡ. ಮೈಸೂರು ಚಾಮರಾಜನಗರ ಕ್ಷೇತ್ರ ಗೆಲ್ಲಲು ಸಿಎಂ ರಣತಂತ್ರ. ರಾಯಲ್ ಸಿಟಿ ಮೈಸೂರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಷ್ಠಿತ ಕ್ಷೇತ್ರಗಳಲ್ಲೊಂದಾಗಿದೆ. ಕಳೆದೆರಡು ಬಾರಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಸೋತಿದೆ. ಈ ಸಾರಿ ಗೆದ್ದೇ ಗೆಲ್ಲಬೇಕೆಂಬ ಕಾರಣಕ್ಕೆ C M Siddaramaiah game plan change ಮಾಡಿದ್ದಾರೆ. ತಮ್ಮ ಅತ್ಯಾಪ್ತ ಲಕ್ಷ್ಮಣ್ಗೆ ಮಣೆ ಹಾಕಿದ್ದು ಗೆಲ್ಲಿಸಿಕೊಳ್ಳಲು ನಾನಾ ತಂತ್ರ ಹೆಣೀತಿದ್ದಾರೆ. ಇವತ್ತು ಮೈಸೂರು ಕ್ಷೇತ್ರದಲ್ಲಿ ಬರುವ ಶಾಸಕರು ಮತ್ತು ಪಕ್ಷದ ಮುಖಂಡರುಗಳ ಜೊತೆಗೆ ಸಿದ್ದರಾಮಯ್ಯ ಸಭೆ ನಡೆಸಿದ್ದಾರೆ. ಅಭ್ಯರ್ಥಿ ಗೆಲ್ಲಿಸುವುದಕ್ಕೆ ಕಾರ್ಯತಂತ್ರ ರೂಪಿಸುತ್ತಿದ್ದಾರೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಗೆಲ್ಲಿಸಲೆಂದೇ ಎಚ್ಚರಿಕೆಯ ಹೆಜ್ಜೆ ಇರಿಸುತ್ತಿರುವ ಸಿಎಂ ಯದುವೀರ್ ಬದಲು ಬಿಜೆಪಿ ಟಾರ್ಗೆಟ್ ಮಾತ್ರ ಮಾಡಬೇಕು. ಯದುವೀರ್ ವಿರುದ್ಧ ಸಿಕ್ಕ ಸಿಕ್ಕ ಹಾಗೆ ಹೇಳಿಕೆ ಬೇಡ. ಎಮೋಷನಲ್ ವಿಚಾರ ತಿರುಗಿಸುವಲ್ಲಿ ಬಿಜೆಪಿಗರು ನಿಸ್ಸೀಮರು. ಬಿಜೆಪಿಗೆ ನಮ್ಮ ಹೇಳಿಕೆಗಳು ಆಹಾರವಾಗಬಾರದು. ಹಾಗಾಗಿ ಎಚ್ಚರಿಕೆ ವಹಿಸಲು ಸಭೆಯಲ್ಲಿ ಸಿಎಂ ಕಿವಿಮಾತು ಹೇಳಿದ್ದಾರೆ. ಇದಷ್ಟೇ ಅಲ್ಲ, ಸಚಿವರು ಮತ್ತು ಶಾಸಕರುಗಳಿಗೆ ಸಿಎಂ ಟಾಸ್ಕ್ ಕೊಟ್ಟಿದ್ದಾರೆ. ಸಭೆಯಲ್ಲಿ ಸಿಎಂ ಸಚಿವರು ಮತ್ತು ಶಾಸಕರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಕೊಡಗಿನ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದು ಅಲ್ಲಿ ಒಂದು ಲಕ್ಷ ಲೀಡ್ ಬರಬೇಕು. ಹಾಗೆ ಚಾಮರಾಜ ಎನ್ಆರ್ ಕ್ಷೇತ್ರ ಸೇರಿ ಒಂದು ಲಕ್ಷ, ಪಿರಿಯಾಪಟ್ಟಣದಲ್ಲಿ ಐವತ್ತು ಸಾವಿರ ಮತ ಲೀಡ್, ಹುಣಸೂರು ಚಾಮುಂಡೇಶ್ವರಿಯಲ್ಲಿ ಅರವತ್ತು ಸಾವಿರ ಮತ ಬಿಜೆಪಿಗಿಂತ ಹೆಚ್ಚು ಬರಬೇಕು. ಸಚಿವರು ಶಾಸಕರ ಕ್ಷೇತ್ರದಲ್ಲೇ ಹೆಚ್ಚು ಲೀಡ್ ಬರಬೇಕೆಂದು ಸಿಎಂ ಕಟ್ಟಪ್ಪಣೆ ಹೊರಡಿಸಿದ್ದಾರೆ. ಇದಲ್ಲದೆ ಪ್ರತಿ ಕ್ಷೇತ್ರಗಳ ನಾಡಿ ಮಿಡಿತ ಅರಿತಿರುವ ಸಿಎಂ ಆ ಕ್ಷೇತ್ರಗಳಲ್ಲಿ ಬರೋ ಎಲ್ಲಾ ಮುಖಂಡರ ಜೊತೆ ಸಿದ್ದರಾಮಯ್ಯ ಚರ್ಚಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಲೀಡ್ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಬಿಜೆಪಿಗಿಂತ ಹೆಚ್ಚು ಮತ ಪಡೆಯಲು ನಾಯಕರಿಗೆ ಟಾರ್ಗೆಟ್ ನೀಡಿದ್ದಾರೆ. ಇನ್ನು ಸಭೆಗೆ ತೆರಳುವ ಮೊದಲು ಮಾತನಾಡಿದ ಸಿಎಂ, ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಕಾಂಗ್ರೆಸ್ಗೆ ಲಾಭವಾಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ.
ಇಪ್ಪತ್ತು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ. ಗೆದ್ದರ ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ ಅದರಿಂದ ನಮ್ಗೆ ಅನುಕೂಲ.
ಜೆ ಡಿ ಎಸ್ ಮತ್ತೆ ಬಿಜೆಪಿ ಅಲಯನ್ಸ್ ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ?
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅಭ್ಯರ್ಥಿ ಬದಲಿಸಿರುವ ಬಿಜೆಪಿ ಈ ಸಾರಿ ಗೆದ್ದು ತಮ್ಮ ನಿರ್ಧಾರ ಸಮರ್ಥಿಸಿಕೊಳ್ಬೇಕಿದೆ. ಅತ್ತ ಕಾಂಗ್ರೆಸ್ ಎರಡು ಬಾರಿ ಸೋತಿದ್ದು, ಈ ಸಾರಿ ಒಕ್ಕಲಿಗ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಒಕ್ಕಲಿಗರಿಗೆ ಅವಕಾಶ ಕಲ್ಪಿಸಿ ಸಿಎಂ ಜಾಣ್ಮೆ ಮೆರೆದಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಚುನಾವಣೆ ಫಲಿತಾಂಶದ ಬಳಿಕವಷ್ಟೇ ತಿಳಿಯಲಿದೆ. Dilip, T V nine, Mysuru.